ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ. ಟೀ ಕಾಫಿ ಮಾರಿದ್ರೆ ಪರವಾಗಿರ್ಲಿಲ್ಲ, ಸಿಗರೇಟು ಎಲ್ಲ ಮಾರ್ತಾ ಇದ್ದಾರೆ. ಇಲ್ಲೆಲ್ಲೋ ಗಾಂಜಾ ಗಿಂಜಾ ಆ ಥರ ಎಲ್ಲ ಹುಡುಗರು ಹಾಳಾಗ್ತಾ ಇದ್ದಾರೆ.
ಹೆಚ್ಚು ಕಮ್ಮಿ ಆದರೆ ಎಲ್ಲರೂ ಜವಾಬ್ದಾರ ಆಗ್ತಾರೆ.
ಸರ್ಕಾರ ಬಡವ್ರು ನೋಡುತ್ತೆ ಅಂದ್ರೆ ಬಡವ್ರು ನುಂಗ್ತೈತೆ ಸರ್ಕಾರ.
ನಮ್ಮಿಂದ ಯಾಕೆ ಎಲ್ಲರಿಗೂ
ಇಲ್ಲಾಂದ್ರೆ ನಾವು ಜೀವನ ಮಾಡೋದು ಹೆಂಗೆ?
ಇವರಿಗೆ ಪದೇ ಪದೇ ಕೊಡ್ತಾನೆ ಇರ್ತೀವಿ, ಅವ್ರು ಮತ್ತೆ ಅದೇ ತಪ್ಪು ಮಾಡ್ತಾ ಇರ್ತಾರೆ.
ಮಹಾನಗರ ಪಾಲಿಕೆಯ ತೆರವು ಕಾರ್ಯಾಚರಣೆ, ಡೈರಿ ವೃತ್ತದಲ್ಲಿ ಜೆಸಿಬಿ ಘರ್ಜನೆ. ಹಾಸನ ನಗರದ ಡೈರಿ ವೃತ್ತ ಅರಸೀಕೆರೆ ರಸ್ತೆಯಲ್ಲಿ ಇಂದು ಬೆಳಗ್ಗೆಯಿಂದಲೇ ಮಹಾನಗರ ಪಾಲಿಕೆಯ ಬೃಹತ್ ತೆರವು ಕಾರ್ಯಾಚರಣೆ ಜೋರಾಗಿ ನಡೆಯಿತು. ಕಮಿಷನರ್ ಕೃಷ್ಣಮೂರ್ತಿ ಹಾಗೂ ಎಡಬಲಿ ಕವಿತಾರವರ ನೇತೃತ್ವದಲ್ಲಿ ಜೆಸಿಬಿ ಯಂತ್ರಗಳನ್ನು ಬಳಸಿ ಫುಟ್ಪಾತ್ ಮೇಲೆ ನಿರ್ಮಾಣಗೊಂಡಿದ್ದ ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಡೈರಿ ವೃತ್ತದಿಂದ ಕಾಟಿಹಳ್ಳಿ ಸರ್ಕಲ್ವರೆಗೆ ವ್ಯಾಪಕವಾಗಿ ಅಕ್ರಮವಾಗಿ ಅಡ್ಡಿ ಮಾಡಿದ್ದ ಫುಟ್ಪಾತ್ ಅಂಗಡಿಗಳು ತೆರವಾಗ್ತಿದ್ದಂತೆ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಫುಟ್ಪಾತ್ನಲ್ಲಿ ವರ್ಷಗಳಿಂದ ಸಣ್ಣ ಪುಟ್ಟ ವ್ಯಾಪಾರ ನಡೆಸಿಕೊಂಡು ಬಂದಿದ್ದ ಹಲವರು ಮಹಾನಗರ ಪಾಲಿಕೆಯ ಕ್ರಮದ ಬಗ್ಗೆ ಗಂಭೀರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸಡನ್ನಾಗಿ ಬಂದು ಉಳಿಸ್ಕೊಂಡ್ಬಿಟ್ಟವ್ರೆ.
ಬರೀ ಹಿಂದಕ್ಕೆ ಇಲ್ಲಿವರೆಗೂ ರೋಡ್ ಬತ್ತಿತ್ತೆ, ತೆಗಿಬೇಡಿ ಅಂದ್ರೆ ಈ ರೋಡ್ಗೆ ಅನ್ಸ್ತಾರೆ. ಹಂಗಾರೆ ಸುಮ್ಮನಾದ್ರು
ನಾವೇನ್ ಜೀವನ ಮಾಡೋದು ಸ್ವಾಮಿ? ಬಡವ್ರ ಹೊಟ್ಟೆ ಮೇಲೆ ಹಿಂಗ್ ಬಡದ್ರೆ ಬಡವ್ರನ್ನ ಇನ್ನೇನ್ ಸರ್ಕಾರ ಇದು? ಸರ್ಕಾರ ಬಡವ್ರು ನೋಡುತ್ತೆ ಅಂದ್ರೆ ಬಡವ್ರು ನುಂಗ್ತೈತೆ ಸರ್ಕಾರ. ಇದ್ರ ಬಗ್ಗೆ ಮೇಲಧಿಕಾರಿ ಯಾರುವೇ ದಯ ತೋರಲ್ವಾ ಬಡವರಿಗೆ? ಇಲ್ಲ ಕೂಲಿ ಮಾಡ್ಕೊಂಡ್ ತಿನ್ನೋರ್ಗೆ ಏನಾರ ಒಂದು ದಾರಿ ಮಾಡ್ಬೇಕು ಸರ್ಕಾರದಿಂದ. ಇಲ್ಲಾಂದ್ರೆ ನಾವು ಜೀವನ ಮಾಡೋದು ಹೆಂಗೆ? ಮಕ್ಳು ಮರಿ ಓದ್ಸೋದು ಹೆಂಗೆ?
ಟೈಮ್ ಏನು ಕೊಟ್ಟಿರ್ಲಿಲ್ವಾ?
ಟೈಮ್ ಏನು ಕೊಟ್ಟಿಲ್ಲ ಸರ್.
ಮತ್ತೆ ರೋಡ್ ಮಾಡ್ತೀವಿ ಇಲ್ಲಿವರೆಗೂ.
ರೋಡ್ ಮಾಡ್ತೀವಿ ಅಂತ ಅಂದ್ರೆ
ಹಂಗೆ ಗೌಡು ಸರ್, ಬೇಡ, ನಮ್ಮಿಂದ ಯಾಕೆ ಎಲ್ಲರಿಗೂ ತೊಂದ್ರೆ.
ಈ ಸಂಬಂಧ ಕಮಿಷನರ್ ಕೃಷ್ಣಮೂರ್ತಿ ಹಾಗೂ ಎಡಬಲಿ ಕವಿತಾರವರು ಮಾಧ್ಯಮದೊಂದಿಗೆ ಮಾತನಾಡಿ ತೆರವು ಕಾರ್ಯಾಚರಣೆ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಸರ್, ಅಂಗಡಿಗಳಂತ ಏನಿಲ್ಲ. ಏನಂತಂದರೆ ಇದು ಅರಸೀಕೆರೆ ರಸ್ತೆಗೆ ಹೊಂದ್ಕೊಂಡಿರೋಂಥ ಜಾಗ ಇದು. ಮತ್ತು ಇಲ್ಲಿ ಪಾಲಿಟೆಕ್ನಿಕ್, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ. ಮತ್ತು ಈಗಾಗಲೇ 2-3 ಕಂಪ್ಲೇಂಟ್ ಆಗಿದ್ದಾವೆ, ಈ ಅಂಗಡಿಗಳಲ್ಲಿ ಬೇರೆ ಬೇರೆ ರೀತಿಯ ಆ್ಯಕ್ಟಿವಿಟೀಸ್ ಆಗ್ತಾ ಇದ್ದಾವೆ ಅಂತ. ನಮಗೂ ಕೂಡ ಈ ಕಾಲೇಜ್ ಪ್ರಿನ್ಸಿಪಲ್ ಅವ್ರು ಕಂಪ್ಲೇಂಟ್ ಮಾಡಿದರು, ಇದು ಇಷ್ಟನ್ನು ತೆಗ್ಸಿ ಅಂತ. ಆದ್ರೂ ಕೂಡ ನಾವು ಒಂದೆರಡು ಮೂರು ದಿನ, ಒಂದೆರಡು ಮೂರು ಸತಿ ಇವ್ರು ಬಂದು ಎಚ್ಚರಿಕೆಯನ್ನೆಲ್ಲ ನೀಡಿದ್ವಿ. ಇವ್ರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ಮತ್ತು ನಗರದ ಸೌಂದರ್ಯಕ್ಕೆ ಮತ್ತು ಪಾದಚಾರಿಗಳ ಓಡಾಟಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗಿತ್ತು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಅನೇಕ ಬಾರಿ ಇದನ್ನೆಲ್ಲ ನಮಗೆ ನಿರ್ದೇಶನ ನೀಡಿದರು. ಮತ್ತು ಎಲ್ಲ ಸಾರ್ವಜನಿಕರು, ಕಾಲೇಜು ಮತ್ತು ಜಿಲ್ಲಾಡಳಿತ ಮತ್ತು ಎಲ್ಲರ ಇದರಿಂದ ನಾವು ಏನು 3-4 ಸತಿ ಹೇಳಾದ್ಮೇಲೂ ಕೂಡ ಅದೇ ಇದ್ದಿದ್ದರಿಂದ ನಾವು ಈ ರೀತಿ ಇವತ್ತು ತೆರವುಗೊಳಿಸಿದ್ದೀವಿ. ಎಲ್ಲವುದನ್ನು ಮಾಡ್ತೀವಿ ಸರ್. ಈಗಾಗಲೇ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 3-4 ಕಡೆ ಎಚ್ಚರಿಕೆ ನೀಡಿ ಈ ಥರ ಹಾಕೊಂಡವ್ರನ್ನೆಲ್ಲ ತೆಗ್ಸಿದ್ದೀವಿ. ಹಂತ ಹಂತವಾಗಿ ಎಲ್ಲ ಪ್ರದೇಶಗಳಲ್ಲಿ ಈ ಥರ ಏನು ಹಾಕೊಂಡಿದ್ದಾರೆ ಅವರು ತೆರವುಗೊಳಿಸ್ಕೋಬೇಕು. ಮತ್ತು ಇವರು ಏನು ಈ ಥರ ಹಾಕಿದ್ದಾರೆ ಅವ್ರಿಗೆ ನಮ್ಮ ಮಹಾನಗರ ಪಾಲಿಕೆಯಿಂದ ಒಂದು ಸ್ಪಷ್ಟ ನಿರ್ದೇಶನ, ಯಾವುದೇ ಕಾರಣಕ್ಕೂ ಈ ಥರ ಟೆಂಪ್ರವರಿ ಸ್ಟ್ರಕ್ಚರ್ನ ಪರ್ಮನೆಂಟ್ ಸ್ಟ್ರಕ್ಚರಾಗಿ ಮಾಡಿಕೊಂಡು ಅನಧಿಕೃತವಾಗಿ ಫುಟ್ಪಾತ್ನ ಎನ್ಕ್ರೋಚ್ ಮಾಡ್ಕೊಂಡು ಈ ಥರ ಇಟ್ಟರೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಇದನ್ನ ತೆರವುಗೊಳಿಸ್ತೀವಿ. ಸರ್, ಈಗಾಗಲೇ ಅದು ಅವ್ರಿಗೆ 3-4 ಸತಿ ಎಚ್ಚರಿಕೆ ನೀಡಾಗಿದೆ. ಮತ್ತು ನಮ್ಮ AEE Kavita madam ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಎಲ್ಲರೂ 2-3 ಸತಿ ಅದನ್ನು ತೆಗ್ಸು ಆಗಿದೆ ಸರ್. ಕ್ರಮೇಣವಾಗಿ ಒಂದು ವಾರ ಒಂದು ತಿಂಗಳಾದ್ಮೇಲೆ ಮತ್ತೆ ಅದೇ ರೀತಿ ಅವ್ರು ಮಾಡ್ಕೊತಾ ಇದ್ದಾರೆ. ಆದರೆ ಈ ಸರಿ ಮುಂದಿನ ಸರಿ ಏನಾದರೂ ಅದನ್ನು ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಅವ್ರನ್ನ ಏನು ಮಾಡಬೇಕು ಅಂತ ಈಗ ಚರ್ಚೆ ಮಾಡ್ತಾ ಇದ್ದೀವಿ. ಅವ್ರನ್ನ ಬೇರೆ ರೀತಿಯಾಗಿ ಈ ಸತಿ ಹ್ಯಾಂಡ್ಲ್ ಮಾಡ್ತೀವಿ ಸರ್.
ಮೊದಲನೇದಾಗಿ ಅವ್ರು ಇಟ್ಕೊಂಡಿರೋದೇ ದೊಡ್ಡ ತಪ್ಪು. ಎರಡನೇದಾಗಿ ಅವ್ರು ಮಾಡಿರೋ ತಪ್ಪನ್ನು ನಾವು ಪದೇ ಪದೇ ಹೇಳೋದಕ್ಕಾಗಲ್ಲ. ಅವರಿಗೆ ಒಂದು ಸಾಮಾನ್ಯ ಜ್ಞಾನ ಇರಬೇಕು. ಆ ಕಡೆ ಕಾಲೇಜ್ ಇದೆ, ಸಾವಿರಾರು ಮಕ್ಕಳು ಓದ್ತಾ ಇದ್ದಾರೆ, ಈ ಕಡೆ ಹೈವೇ ಇದೆ. ಸೊ ಆ ಬಸ್ ಸ್ಟ್ಯಾಂಡ್ ಒಂದ್ಸತಿ ಹೋಗಿ ನೋಡಿ, ಆ ಜನ ನಿಂತ್ರೆ ಆ ಬಸ್ ಬರ್ತಾ ಇದೆಯಾ ಇಲ್ಲ ಅಂತ ನೋಡೋಕ್ಕಾಗಲ್ಲ. ಬಸ್ ಸ್ಟ್ಯಾಂಡಿಂದ ಹೊರಗಡೆ ನೋಡಬೇಕು, ಬಸ್ ಸ್ಟ್ಯಾಂಡ್ ಪಕ್ಕ ಈ ಕಡೆ. ಸೊ ಅವರು ಅಂದರೆ ಅವರಿಗೆ ನಾವು ಇನ್ಫಾರ್ಮ್ ಮಾಡೋಕ್ಕೆ ಇದೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಇಟ್ಕೋಬಾರ್ದು. ಈ ಹಿಂದೆ ನಾವು ಬರೋಕ್ಕೂ ಮುಂಚೆ ಒಂದು ಬಾರಿ ಇದನ್ನು ತೆಗ್ಸಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಅಲ್ಲಿಗೆ ಇದು ಒಂದು ಇಟ್ಕೊಳ್ದೇ ಇರೋ ಜಾಗ ಅಂತ ಆ ಜನಕ್ಕೆ ಗೊತ್ತಿರಬೇಕಿತ್ತು. ಆಯಿತು, ಗೂಡಂಗಡಿ ಇಟ್ಕೊಂಡ್ರು, ಏನು ತಳ್ಳಗಾಡಿ ಇಟ್ಕೊಂಡ್ರು, ಪರ್ಮನೆಂಟ್ ಸ್ಟ್ರಕ್ಚರ್ ದೊಡ್ಡ ದೊಡ್ಡ ಟಾರ್ಪಲ್ ಹಾಕೊಂಡು ಅದರೊಳಗಡೆ ಸಿಗರೇಟ್ ಅಂತೆ. ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಗಾಂಜಾ ಮತ್ತು ಗುಟ್ಕಾ ಅದೆಲ್ಲ ಸೇಲ್ ಆಗ್ತಾ ಇದೆ, ಸ್ಟೂಡೆಂಟ್ಸ್ ಹಾಳಾಗ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಸೊ ನಮಗೆ ಮೇಜರ್ ಆಗಿ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಜೊತೆಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ತೆಗ್ದಿದ್ದೀವಿ. ನಾವು ಇಂಟಿಮೇಷನ್ ಕೊಡೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಯಾರೇ ಇವರು ಅಂತಲ್ಲ, ಇಡೀ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಯಾರ್ಯಾರು ಇಟ್ಕೊಂಡಿದ್ದಾರೆ ಯಾವುದೇ ಇಂಟಿಮೇಷನ್ ಕೊಡ್ದಲ್ಲೇ ನಾವು ತೆಗಿತೀವಿ. ಈಗಲೇ ಅವ್ರು ಎಚ್ಚೆತ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ನಾವು ಯಾವುದೇ ಮುಲಾಜಿಗೆ ಒಳಗಾಗಲ್ಲ.
ಮಹಾನಗರ ಪಾಲಿಕೆಯ ತೆರವು ಕಾರ್ಯಾಚರಣೆ ಇನ್ನು ಕೆಲವು ಪ್ರದೇಶಗಳಲ್ಲೂ ಮುಂದುವರಿಯುವ ಸಾಧ್ಯತೆ ಇದೆ.